D K Shivakumar ಸಹಿ ಸಂಗ್ರಹ ಮಾಡ್ತಾ ಇದ್ದಾರೆ ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿ ಕೆ ಶಿಗೆ ತಿರುಗೇಟು ಕೊಟ್ಟಿದ್ದಾರೆ ಮಾಜಿ ಸಚಿವ K N Rajanna. D K Shivakumar ಒಬ್ಬ ಪಕ್ಷದ ಅಧ್ಯಕ್ಷರು, ಸಹಿ ಸಂಗ್ರಹ ಮಾಡುವುದು ಪಕ್ಷದ ವಿರೋಧಿ ಧೋರಣೆ. ಅದು ಪಕ್ಷದ ಅಧ್ಯಕ್ಷರು ಸಹಿ ಸಂಗ್ರಹ ಮಾಡಿದ್ರೆ ಪಕ್ಷಕ್ಕೆ ವಿರೋಧ ಬಗೆದಂಗೆ, ವಿರೋಧಿ ಚಟುವಟಿಕೆ ನಡೆಸಲ್ಲ ಅಂತ ಭಾವಿಸಿದ್ದೇನೆ. ಪರೋಕ್ಷವಾಗಿಯೇ ಕೆ ಎನ್ ರಾಜಣ್ಣ ತಿರುಗೇಟು ಕೊಟ್ಟಿದ್ದಾರೆ.
ಸಂಗ್ರಹಣೆ ಯಾರು ಮಾಡ್ತಾ ಇದ್ದಾರೆ?
ಹಾ ಡಿ ಕೆ ಶಿವಕುಮಾರ್ ಅವ್ರ ಪರವಾಗಿ ಸಿಹಿ ಸಂಗ್ರಹ ಆಗ್ತಾ ಇದೆ ಅನ್ನೋ ಒಂದು ಮಾತು.
ಅವರ ಅಧ್ಯಕ್ಷರಾಗಿ ಸಹಿ ಸಂಗ್ರಹಣೆ ಮಾಡ್ತಕ್ಕಂಥ ಪಕ್ಷ ವಿರೋಧಿ ಕೆಲಸ ಅವ್ರು ಮಾಡೋದಿಲ್ಲ ಅಂತ ನನಗೆ ವಿಶ್ವಾಸ ಇದೆ.
ಸಹಿ ಸಂಗ್ರಹ ಅವೆಲ್ಲ ಮಾಡ್ತಾ ಇರೋ
ಯಾರು ಮಾಡ್ತಾವ್ರಿ ಸಹಿ ಸಂಗ್ರಹಣೆ?
ಹಾ ಡಿ ಕೆ ಶಿವಕುಮಾರ್ ಅವ್ರ ಪರವಾಗಿ ಸಿಹಿ ಸಂಗ್ರಹ ಆಗ್ತಾ ಇದೆ ಅನ್ನೋ ಒಂದು ಮಾತು.
ಯಾರು ಮಾಡ್ತಾ ಇದ್ದಾರೆ? ಅವರ ಅಧ್ಯಕ್ಷರಾಗಿ ಸಹಿ ಸಂಗ್ರಹಣೆ ಮಾಡ್ತಕ್ಕಂಥ ಪಕ್ಷ ವಿರೋಧಿ ಕೆಲಸ ಅವ್ರು ಮಾಡೋದಿಲ್ಲ ಅಂತ ನನಗೆ ವಿಶ್ವಾಸ ಇದೆ.
ಸಹಿ ಸಂಗ್ರಹ ಅವೆಲ್ಲ ಮಾಡ್ತಾ ಇರೋ
ಯಾರು ಮಾಡ್ತಾವ್ರಿ ಸಹಿ ಸಂಗ್ರಹಣೆ?
ಹಾ ಡಿ ಕೆ ಶಿವಕುಮಾರ್ ಅವ್ರ ಪರವಾಗಿ ಸಿಹಿ ಸಂಗ್ರಹ ಆಗ್ತಾ ಇದೆ ಅನ್ನೋ ಒಂದು ಮಾತು.
ಯಾರು ಮಾಡ್ತಾ ಇದ್ದಾರೆ? ಅವರ ಅಧ್ಯಕ್ಷರಾಗಿ ಸಹಿ ಸಂಗ್ರಹಣೆ ಮಾಡ್ತಕ್ಕಂಥ ಪಕ್ಷ ವಿರೋಧಿ ಕೆಲಸ ಅವ್ರು ಮಾಡೋದಿಲ್ಲ ಅಂತ ನನಗೆ ವಿಶ್ವಾಸ ಇದೆ.
ಸಹಿ ಸಂಗ್ರಹ ಅವೆಲ್ಲ ಮಾಡ್ತಾ ಇರೋ
ಯಾರು ಮಾಡ್ತಾವ್ರಿ ಸಹಿ ಸಂಗ್ರಹಣೆ?
ಹಾ ಡಿ ಕೆ ಶಿವಕುಮಾರ್ ಅವ್ರ ಪರವಾಗಿ ಸಿಹಿ ಸಂಗ್ರಹ ಆಗ್ತಾ ಇದೆ ಅನ್ನೋ ಒಂದು ಮಾತು.
ಯಾರು ಮಾಡ್ತಾ ಇದ್ದಾರೆ? ಅವರ ಅಧ್ಯಕ್ಷರಾಗಿ ಸಹಿ ಸಂಗ್ರಹಣೆ ಮಾಡ್ತಕ್ಕಂಥ ಪಕ್ಷ.